ಕುಂದಾಪುರದಲ್ಲಿದ್ದೀವಿ. ಅದಕ್ಕೆ ಎದ್ರುಕೊಂಡು ನೋಡ್ತಾ ಇದ್ದಾನೆ. ನನ್ಗೇನಾದ್ರೂ ರೈಸ್ ಐಟಮ್ ತಿನ್ಬೇಕು ಅನ್ಸ್ತದೆ. ಮಿಡ್ಡು ನೋಡಿ ಅಪ್ಪ, ಅಷ್ಟು ಚಳಿ. ನೋಡ್ಬೋದು ಕೋಡಿ ಬೀಚ್ ತರ ಪ್ರೈವೇಟ್ ಬೀಚ್ ತರ. ತುಂಬಾನೇ ಚೆನ್ನಾಗಿದೆ. How was your beach day? So ಹೋಗ್ ಇದು ಚೆನ್ನಾಗಿದೆ. ಡ್ರಾಪ್ಸ್. ಉಡುಪಿ ಕೃಷ್ಣ ಮಠ ಕೃಷ್ಣ ಆಯ್ತು. ಬೀಚ್ ಕಡೆ ಒಂದು ಫುಲ್ ಡಾರ್ಕ್ ಇತ್ತು. Hi guys, welcome back to BinDas Lokha in Kannada YouTube channel. ಇವತ್ತು ನಾವು ಕುಂದಾಪುರದಲ್ಲಿದ್ದೀವಿ, ಬೀಚ್ಗೆ ಹೋಗ್ತಾ ಇದ್ದೀವಿ. So get ready with me for beach already ಮಾಡಿದ್ದೀವಿ. ನೀವು ಶಾರ್ಟ್ ವಿಡಿಯೋಲಿ ನೋಡ್ಬೋದು. ಯಾರು ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡ್ಕೊಂಬನ್ನಿ. ನಾನು ಈ ಥರ ರೆಡಿ ಆಗಿದ್ದೀನಿ. ಮಗ ಬಾ ಬಾ ಕಮ್. ಈ ಥರ ರೆಡಿ. ನಾನು ಗೆಟ್ ರೆಡಿ ವಿತ್ ಮೀ ಮಾಡೋಕ್ಕೆ ಬಿಡಲ್ಲ, ಬೈದ್ ಬಿಟ್ಟಿದ್ದೀನಿ. ಅದಕ್ಕೆ ಎದ್ರುಕೊಂಡು ನೋಡ್ತಾ ಇದ್ದಾನೆ. ಸೊ ಮಗ ಹಸ್ಬೆಂಡು ರೆಡಿ ಆಗ್ತಾ ಇದ್ದಾರೆ. ಸೊ ಇವಾಗ ಬೀಚ್ಗೆ ಹೋಗಬೇಕು. ತುಂಬಾ ಹ್ಯೂಮಿಡಿಟಿ ಜಾಸ್ತಿ, ಎಷ್ಟು ಸ್ವೆಟ್ ಆಗ್ತಾ ಇದ್ದೀವಿ ಅಂದರೆ ನೋಡ್ಬೋದು. ಬ್ಯಾಂಗ್ಳೂರಲ್ಲಿ ನೋಡಿದ್ರೆ ತುಂಬಾ ಚಳಿ ಅಂತೆ, ಇಲ್ಲಿ ನೋಡಿದ್ರೆ ತುಂಬಾ ಸೆಕೆ. ಸೊ ಅದಕ್ಕೆ ನಾನು ಈ ಶಾರ್ಟ್ಸ್ನ ಮಿಂತ್ರಾಲಿ ಪರ್ಚೇಸ್ ಮಾಡಿದ್ದು. ಯಾರಿಗಾದ್ರೂ ಲಿಂಕ್ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿ. ಶಾರ್ಟ್ಸ್ ಕಮ್ ಸ್ಕರ್ಟ್ ಥರ. ಇದಕ್ಕೆ ಕ್ರಾಪ್ ಟಾಪ್, ಇದು ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿದ್ದೆ, ಇದನ್ನು ಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಮೇಕಪ್ ಎಲ್ಲ ಸಿಂಪಲ್ ಮೇಕಪ್ ಮಾಡಿದ್ದೀನಿ ಆಲ್ರೆಡಿ, ನೀವು ಶಾರ್ಟ್ ವೀಡಿಯೋಲಿ ನೋಡಿರ್ತೀರ. ಇವಾಗ ಹೋಗ್ಬಿಟ್ಟು ಹೇರ್ ಸ್ಟ್ರೈಟ್ನಿಂಗ್ನ ಮಾಡ್ಕೊತೀನಿ. ಎಲ್ಲ ಆದ್ಮೇಲೆ, ಹೇರ್ ಸ್ಟ್ರೈಟ್ನಿಂಗ್ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಫೈನಲಿ ರೆಡಿ ಆಗಿ ಹೋಗ್ತಾ ಇದ್ದೀವಿ. ಬಿಸಿಲು ಅಂತೂ ಹ್ಯುಮಿಡಿಟಿ ಯಾವ ಲೆವೆಲ್ಗಿದೆ, ಸ್ವೆಟ್ ಆಗ್ತಾನೆ ಇದ್ದೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಆನ್ the way ಹೋಗ್ತಾನೆ ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಹೋಗಬೇಕು. ಇಲ್ಲೇ ಹೋಟೆಲ್ ಇದೆ, ನೋಡ್ಬೇಕು ಎಲ್ಲಿ ಅಂತ. ನೆನ್ನೆ ಇಡ್ಲಿ ಆನಂದ್ ಭವನಲ್ಲಿ ಇಡ್ಲಿ ಸಾಂಬಾರ್, ಇಡ್ಲಿ ವಡ ತಿಂದು ನನಗೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನನಗೇನಾದರೂ ರೈಸ್ ಐಟಮ್ ತಿನ್ನಬೇಕು ಅನ್ಸ್ತದೆ, ನೋಡೋಣ. ಹೋಗ್ತಾ ಹೋಗ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. Friends, welcome back. ಯಾವ ಲೆವೆಲ್ಗೆ ಮಿಡ್ಡು ನೋಡಿ ಅಪ್ಪ. ನನ್ನ ಮಗ ಅಂತೂ ನೋಡ್ಬೋದು ಇಲ್ಲಿ ಸಖತ್ ಅಪ್ಪ ಆಗ್ತಾ ಇಲ್ಲ. ಇನ್ನ ಟೈಮ್ ಬಂದು ಬೆಳಗ್ಗೆ 10 ಗಂಟೆ, ಈಗಲೇ ಇಷ್ಟು ಅಂತಂದರೆ ಬೆಂಗಳೂರಲ್ಲಿ ನೋಡಿದ್ರೆ ಅಷ್ಟು ಚಳಿ ಅಂತೆ. ನನ್ನ ತಂಗಿ ಹೇಳ್ತಾ ಇದ್ಲು, ಈಚೆ ಕಾಲಿಕ್ಕಕ್ಕಾಗಲ್ಲ ಅಂತ. Full may be Bengaluru weather ಆ ಥರ ಇರೋದಕ್ಕೆ ಎಲ್ಲ ಕರಾವಳಿ ಕಡೆ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಮ್ಯಾಂಗ್ಳೂರು, ಉಡುಪಿ, ಕುಂದಾಪುರ ಎಲ್ಲ ರೂಮ್ಸು ಬುಕ್ಕು. ನಾವು ಇದ್ದಿದ್ದ ರೂಮು ಇವತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅಂತಂದರು. ಸೊ ನೋಡಬೇಕು, ಇವತ್ತೆಲ್ಲ ಬೀಚ್ ಡೇ ಆಗಿ ನನ್ನ ಮಗಂಗೆ ಸ್ಯಾಟಿಸ್ಫೈ ಆದರೆ ಸಕಲೇಶ್ಪುರ ಅಥವಾ ಮೈಸೂರು ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೈಟ್ ಬೇರೆ ನೋಡೋಕೆ ಹೋಗಿರ್ಲಿಲ್ಲ ನಾವು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಫ್ರೆಂಡ್ಸ್, ಫೈನಲಿ ಕೋಡಿ ಬೀಚ್ ಹತ್ರ ಬಂದ್ವಿ. ನನ್ನ ಮಗ ಅಂತೂ ತುಂಬಾನೇ ಎಕ್ಸೈಟೆಡು.
ಹಿಂಗಿಂದ ಬಾ, ಹಿಂಗಿಂದ.
ನೋಡ್ಬೋದು ಕೋಡಿ ಬೀಚ್. ಹೋದು ಕೋಡಿ ಬೀಚ್ ಒಂಥರ ಪ್ರೈವೇಟ್ ಬೀಚ್ ತರ ಚೆನ್ನಾಗಿದೆ. ಯಾರು ಅಂತಂದ್ರೆ ಸ್ಲೈಡಿಂಗ್ ಆಡೋಕ್ ಕೂತಿದ್ದಾನೆ. ನಾ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಇನ್ನ ನಾವು ತಿಂಡಿನೂ ಮಾಡಿಲ್ಲ. ಮಗ ಬೀಚ್ ನೋಡಿದ ತಕ್ಷಣ ಎಕ್ಸೈಟ್ ಆಗ್ಬಿಟ್ಟ. ಚೆನ್ನಾಗಿದೆ.
Takshi, are you happy? How excited are you? ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಮಗನ್ನ ಬೀಚ್ ಕರ್ಕೊ ಬಂದ್ರು ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ, ಬೀಚಲ್ಲಿ ಆಟ ಆಡೋದ್ ಬಿಟ್ಬಿಟ್ಟು. ಬಾರ ತಕ್ಷಿ, ಅಲ್ಲೊಂದ್ಸರಿ ತಕ್ಷಿ. ಮಲ್ಪೆ ಬೀಚ್ಗಿಂತ ನೀವು ಇಲ್ಲಿ ಬಂದ್ರೆ ಬೆಸ್ಟ್. ಮಲ್ಪೆ ಬೀಚಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ. ಆಮೇಲೆ ಏನಾದ್ರು ನೀವು ಆಕ್ಟಿವಿಟೀಸ್ ಮಾಡೋರಿದ್ರೆ ಮಲ್ಪೆ ಬೀಚ್ಗೆ ಹೋಗೋದು ಬೆಸ್ಟ್. ಬಟ್ ತುಂಬಾನೇ ಕ್ರೌಡ್ ಇರುತ್ತೆ. ನೀವು ಫೋಟೋಸ್ ಏನಾದ್ರು ವಿಡಿಯೋಸ್ ಮಾಡ್ಕೊಬೇಕು ಅಂದ್ರೆ ಕಷ್ಟ ಆಗುತ್ತೆ, ಅಕ್ಕಪಕ್ಕ ಜನಗಳೇ ಇರ್ತಾರೆ. ಸೊ ಬೇಕಾ ನೀವು ಆಕ್ಟಿವಿಟೀಸ್ ಎಲ್ಲ ಪ್ರಿಫರ್ ಮಾಡ್ತೀರಾ, ಕ್ರೌಡ್ ಇದ್ರೂ ಪರವಾಗಿಲ್ಲ ಅಂದ್ರೆ you can go for Malpe beach. ಇಲ್ಲ ನಿಮಗೆ ಪ್ರೈವಸಿ ಬೇಕು, ಪ್ರೈವೇಟ್ ಬೀಚ್ ತರ ಬೇಕು ಅಂದ್ರೆ you can come for the Kodi beach.
Kodi.
ತುಂಬಾನೇ ಚೆನ್ನಾಗಿದೆ. ಮಗಂಗೆ ನೀರಲ್ಲಿ ಆಡಕ್ ಇಷ್ಟನೇ ಇಲ್ಲ. ಮರಳು ಈ ತರ ಅಂದಿದ್ರೆ ಮನೆ ಹತ್ರನೇ ಪಾರ್ಕ್ಗೆ ಹೋಗ್ಬೋದಾಗಿತ್ತಲ್ಲೋ. ಫ್ರೆಂಡ್ಸ್, ಮಗ ತಿಂಡಿ ಮಾಡಿಲ್ಲ, ಬಟ್ ಇನ್ನ ಬರಕ್ ರೆಡಿ ಇಲ್ಲ. ಬೀಚ್ಗೆ ಹೋಗಿ ಆಟಾಡೋ ಅಂತಂದ್ರೆ ಇಲ್ಲೇ ಕೂತಿದ್ದಾನೆ. ಇವಾಗ ಹೋಗಿ ತಿಂಡಿ ಮಾಡ್ಕೊಬಂದು ಆದ್ರೆ ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡಿ. ನಡಿಯಪ್ಪ ಹೋಗೋಣ, ಲೇಟ್ ಆಯ್ತು, ನಡಿ. ಬರಲ್ಲಂತೆ, ಏನ್ ಮಾಡೋದು? ಅಪ್ಪ ಬಿಸಿಲು ಹಾಕ್ತಾನೆ ಇಲ್ಲ, ಮಗ ಬರ್ತಾನೆ ಇಲ್ಲ. ಹಸ್ಬೆಂಡ್ ಕರ್ಕೊಂಬರಕ್ ಹೋಗಿದ್ದಾರೆ. ಇಲ್ಲಿ ಚೇರ್ ಎಲ್ಲ ಹಾಕ್ಸಿದ್ದಾರೆ. ಇಲ್ಲಿ ಮಕ್ಳು ಆಟ ಆಡೋಕ್ಕೂ ಸ್ಲೈಡಿಂಗು ಸ್ವಿಂಗ್ ಎಲ್ಲ ಇದೆ, ಆಟ ಆಡ್ಬೋದು. ಸ್ವೆಟ್ ಯಾವ ಲೆವೆಲ್ ಆಯ್ತಾ? ಲೇಟ್ ಆಯ್ತು. How was your beach day?
Good. Good.
ಏ don't go, don't go Takshi, be here itself. Husband ಅಲ್ಲಿ ಕಾರ್ ತರಕ್ ಹೋಗಿದ್ದಾರೆ. ಪಕ್ಕನೇ ಇಲ್ಲಿ ಸ್ಲೈಡಿಂಗು ಸ್ವಿಂಗ್ ಎಲ್ಲ ಇದೆ ಮಕ್ಳನ್ನ ಆಟ ಆಡ್ಸಕ್ಕೆ. ನೀರಿಲ್ಲ ಕಾಲ್ ತೊಳ್ಕೊಳಕ್ಕೆ, ಮತ್ತೆ ಸ್ವಿಮ್ಮಿಂಗ್ ಇಂದ ಬಂದ್ರೆ. ಸೊ ಹೋಗ್ತಾ ಇದೀವಿ. ಹಸ್ಬೆಂಡ್ ಕಾರ್ ತಂದ್ರು. ಬಾ ತಕ್ಷಿ, ಕಮ್ ಕಾರ್ ತಂದ್ರು. ದೊಡ್ಡ ಬೀಚ್ ಅಲ್ಲಿಂದ ಇಲ್ಲಿ ಈ ಕಲ್ ಮೇಲೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೋಣ ಅನ್ಕೊಂಡೆ ಯಾವಾಗ್ಲೇ. ಫ್ರೆಂಡ್ಸ್, ಇಲ್ಲಿ ಊಟಕ್ಕೆ ಬಂದಿದ್ದೀವಿ ನಾವು. ಡೈರೆಕ್ಟಾಗಿ ಮೀಲ್ಸೇ ತೊಗೊತಾ ಇದೀವಿ. ಲಂಚ್ ಅಂದರೆ ಬ್ರೇಕ್ಫಾಸ್ಟ್ ಏನೂ ಮಾಡಿರ್ಲಿಲ್ಲ, ಡೈರೆಕ್ಟಾಗಿ ಮೀಲ್. ಏನು ಯಾವ ಹೋಟೆಲ್ ಇದು? ಇಲ್ಲೂ ರೂಮ್ ಅವೈಲಬಿಲಿಟಿ ಚೆಕ್ ಮಾಡಿದ್ವಿ, ಇಲ್ಲ ಅಂತಂದ್ರೆ ಹೋಟೆಲ್ ಶಾರೋನ್, ಹೋಟೆಲ್ ಶಾರೋನ್. ತಲೆ ಸುತ್ತುತ್ತಾ ಇದ್ದಾರೆ.
ಹಲೋ.
ಮೀಲ್ಸ್ ತಗೊಂಡಿದ್ವಿ. ನಾನು ಪೂರಿ ಮೀಲ್ಸ್, ಹಸ್ಬೆಂಡ್ ಚಪಾತಿ ಮೀಲು, 4 ಪೂರಿ ಪಲ್ಯಗಳು ಕೊಟ್ಟಿದ್ದೆ. ಸ್ವೀಟಲ್ಲಿ ಪಾಯಸ, ರೈಸ್. ಮಗಂಗೆ ಊಟ ಮಾಡಿಸಿದ್ರೆ ಸಾಕು, ನಂಗೆ ಊಟನೇ ತಿನ್ನಂಗಾಗಲ್ಲ. ಪ್ರತಿ ಸತಿ ಹಿಂಗೆ ಆಗುತ್ತೆ. ಕೊಡ್ತೀನಿ ಸುಮ್ಮನೆ ತಿನ್ನ. ಊಟ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ.
ಅಲ್ಲೊಂದು ಫೋಟೋ ತೆಗಿರಿ ಬನ್ನಿ. ಅಲ್ಲಿ ಇವಾಗ ರೂಮ್ ಚೆಕ್ ಇನ್ ಆದ್ವಿ. ರೂಮ್ ಟೂರ್ನ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ತಕ್ಷಿ ಇರೋ ರೂಮ್ ಬಂದ್ಬಿಟ್ಟು ಇದೆ. ಸೊ ಈ ಥರ ಇಲ್ಲಿ ಕ್ಲಾಸೆಟ್ಸ್ ಇದೆ, ಏನಾದರೂ ಇಟ್ಕೊಳ್ಳೋಕ್ಕೆ ನಮ್ಮ ಸೂಟ್ ಕೇಸು, ರೂಮು. ಸೊ ಸದ್ಯಕ್ಕೆ ಇದೇ ರೂಮು ನಮಗೆ ಸಿಕ್ಕಿದ್ದು. ಇಲ್ಲಿ TV ಇದೆ, AC, fan, washroom ಬಂದು ನೆನ್ನೆ ಇಲ್ಲ, ನೆನ್ನೆ ಇದ್ದಿದ್ಕಿಂತ ಇದು ಚೆನ್ನಾಗಿದೆ. ಹೋಟೆಲ್ಲು ಕಾಫಿ, ಟೀ ಏನಾದ್ರು ಗ್ರೀನ್ ಟೀ. ನನ್ನ ಹಸ್ಬೆಂಡ್ ಗ್ರೀನ್ ಟೀ ಪ್ರಿಯರು, ಅವ್ರಿಗೆ ಸರಿ ಹೋಗುತ್ತೆ.
ಇಲ್ಲ ಮೇಡಮ್.
ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡಿ ಆಗ್ತಾನೆ ಇಲ್ಲ, ತಲೆನೋವು, ತಲೆ ಸುತ್ತು.
ಬಿಸಿಲು.
ಬಿಸಿಲಿಗೆ ಹ್ಯೂಮಿಡಿಟಿ ಜಾಸ್ತಿ ಇರೋದ್ರಿಂದ ಸಖತ್ ಬಿಸಿಲಿಗೆ ತಲೆನೋವು ಆಗ್ತಾನೆ ಇಲ್ಲ. ಮಗಂಗೆ ಇದು ಸ್ವರ್ಣ ಬಿಂದು ಡ್ರಾಪ್ಸ್, ಬೇಬಿ ಬಾಲ ಪ್ರಾಶನ ಅಂತ ಅಂದ್ಬಿಟ್ಟು ನಾನು ಡೈಲಿ ಒಂದೊಂದು ಡ್ರಾಪ್ಸ್ ಹಾಕ್ತೀನಿ. ಇಮ್ಯುನಿಟಿಗೆ ತುಂಬಾನೇ ಒಳ್ಳೇದು. ನಿಮ್ಗೆ ಇದು ಅಮೆಝಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ. ನಾನು ಅಮೆಝಾನಲ್ಲಿ ತೊಗೊಂಡಿದ್ದೀನಿ. 5 ಇಯರ್ಸ್ ಬಿಲೋ ಒಳಗಡೆ ಆದರೆ 1 drops, 5 years above 2 drops. Try ಮಾಡಿ ನೋಡಿ, ಇಮ್ಯುನಿಟಿಗೆ ತುಂಬಾನೇ ಒಳ್ಳೇದು. ನಾನು ಡೈಲಿ ಒಂದೊಂದು ಡ್ರಾಪ್ಸ್ ಅರ್ಲಿ ಮಾರ್ನಿಂಗೇ ಹಾಕ್ಬಿಡ್ಬೇಕು, ವಿತೌಟ್ ಹ್ಯಾವಿಂಗ್ ಎನಿಥಿಂಗ್. ಅಂದರೆ ಏನು ತಿಂದಿರನೆ. ನಾನು ಮರ್ತೋಗಿದ್ದೆ, ಅದಕ್ಕೆ ಇವಾಗ ಅಕಸ್ಮಾತ್ ಹಾಕೋಕ್ಕಾಗಿಲ್ಲ ಅಂದರೆ ಏನು ತಿಂದೇ ಇದ್ದಾಗ ಕಾಲು ಗಂಟೆ ಮುಂಚೆ ಹಾಕಿದ್ರು ಆಯಿತು. ನಿಮ್ಗೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗುತ್ತೆ, ಹಾಕ್ಬೋದು. ಇಮ್ಯುನಿಟಿಗೆ ಬೂಸ್ಟ್ಗೆ ಒಳ್ಳೇದು, ಆಯುರ್ವೇದದ್ದು. ಉಡುಪಿ ಕೃಷ್ಣ ಮಠ ಟೆಂಪಲ್ಗೆ ಬಂದ್ವಿ. ಸಖತ್ತು ವೆಹಿಕಲ್ಸ್ ಇದೆ, ದರ್ಶನ ಆಗುತ್ತೋ ಇಲ್ವೋ. ಇಲ್ಲಿ ಸ್ಪೆಷಲ್ ಎಂಟ್ರಿ ಬೇರೆ ಇಲ್ಲ, ನೋಡೋಣ. ನೋಡ್ಬೋದು ಎಷ್ಟು ಕಾರು, ಬಸ್ಸು ಎಲ್ಲದರಲ್ಲೂ ಬಂದ್ಬಿಟ್ಟಿದ್ದಾರೆ. ಗೈಸ್, ಇಲ್ಲಿರೋರೆಲ್ಲ ಕಾಲಿಡಕ್ಕಾಗಲ್ಲ, ಅಷ್ಟು ರಶ್ ಇದೆ ಅಂತ ಹೇಳ್ತಾವ್ರೆ. ಸ್ಪೆಷಲ್ ಎಂಟ್ರಿ ಟಿಕೆಟ್ ಇದೆಯಂತೆ. ಲಾಸ್ಟ್ ಟೈಮ್ ಬಂದಾಗ ಸ್ಪೆಷಲ್ ಎಂಟ್ರಿ ಇಲ್ಲ ಅಂತ ಹೇಳ್ತಾ ಇದ್ರು. ಉಡುಪಿ ಕೃಷ್ಣ ಮಠ ರಶ್ ಇದೆಯಂತೆ, ತುಂಬಾ ಲೇಟ್ ಆದ್ರೆ ಸ್ಪೆಷಲ್ ಎಂಟ್ರಿಗೆ ಹೋಗ್ಬೇಕು. ನೋಡೋಣ ಯಾಕಡೆ ಎಂಟ್ರಿ.
ತಕ್ಷ.
ಅಲ್ಲಿಂದ ಒಂದು ನಡ್ಕೊಂಬರ್ಲ
ಹಾ. ಆ. ಏನು ಮಾಡಲ್ಲ, ಸುಮ್ಮನೆ ಮುಟ್ಟು ಅಷ್ಟೇ. ನೀ ಶಕ್ತಿಮಾನ್ ಅಲ್ಲಪ್ಪ, ಅದಕ್ಕೆ ಇಷ್ಟ.
ದೇವ್ರ ದರ್ಶನ ಆದಮೇಲೆ ಅಲ್ಲೇ ಪ್ರಸಾದನ ತಿನ್ಕೊಂಡು ಬಂದ್ವಿ. ನಾವು ಹೋದಾಗ ಫಸ್ಟ್ ಪಂಕ್ತಿ ಆಗಿತ್ತು. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಯಾವುದೇ ಕ್ಷೇತ್ರಗಳಿಗೆ ಹೋದ್ರೂ ಪ್ರಸಾದ ತಿನ್ಕೊಂಡು ಬಂದರೆ ಒಂಥರ ನೆಮ್ಮದಿ.
ಫೈನಲಿ ದರ್ಶನ ಆಯ್ತು. ಇವಾಗ ರೂಮ್ ಕಡೆ ಹೋಗೋದು ಅಥವಾ ಬೀಚ್ ಕಡೆ ಹೋಗೋದೋ ನೋಡ್ತಾ ಇದೀವಿ. ಚೆನ್ನಾಗಾಯ್ತು ದರ್ಶನ, ಬಟ್ ನಾವು ಸ್ಪೆಷಲ್ ಎಂಟ್ರಿ ತಗೊಂಡಿದ್ದು. ಸರ್ವ ದರ್ಶನ ಕ್ಯೂ ತುಂಬಾ ದೊಡ್ಡದಿತ್ತು, ಅದಕ್ಕೋಸ್ಕರ. ಸಾಕ್ಷಿ, ಇಲ್ಲ ನೋಡು ಮಮ್ಮನ. ಯಾವ ಲೆವೆಲ್ಗೆ ಶೆಕೆ ಅಂದ್ರೆ ಬೆವರ್ತಾ ಇದೀವಿ. ಮಗ ಏನೋ ಬ್ಯಾಟ್ ಬಾಲ್ ಬೇಕು ಅಂತ ಆಲ್ಮೋಸ್ಟ್ ಅವನ ಹತ್ರ ಒಂದು 10 ಪೇರ್ ಇದೆ, ಬಟ್ ಸ್ಟಿಲ್ ಮಿಕ್ಸೆಡ್ ಫ್ರೂಟ್ ತಿನ್ಸಿ ತಿನ್ಸಿ. ಯಾಕೋ? ಗೈಸ್, welcome back. Krishna ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬೀಚ್ ಕಡೆ ಒಂದ್ ಸತಿ ಹೋಗಿದ್ವಿ. ಬೀಚ್ ಕಡೆ ಹೋಗ್ಬಿಟ್ಟು ಬಂದ್ವಿ. ವಿಡಿಯೋ ಮಾಡ್ಲಿಲ್ಲ, ಫುಲ್ಲು ಡಾರ್ಕ್ ಇತ್ತು. ನಾವ್ ಬಂದ್ಬಿಟ್ಟು ಇವಾಗ ರೂಮಿಗೆ ಬಂದೆ, ಫ್ರೆಶ್ ಅಪ್ ಆಗ್ತಾ ಇದ್ದೆ. ಮೆಮೊರಿ ಫುಲ್ ಆಗ್ಬಿಟ್ಟಿದೆ. ವಿಡಿಯೋ ಎಲ್ಲ ಸ್ವಲ್ಪ ಎಡಿಟ್ ಮಾಡಿ ಇಟ್ಕೊಂಡ್ಬಿಡೋಣ, ಸೊ that clean up ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಹೊತ್ತು ಟಿವಿ ನೋಡ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಆದ್ರೆ ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚೇಪೆಕಾಯಿ ತಗೊಂಡಿದ್ವಲ್ಲ ನಿನ್ನೆ ಶಿವಮೊಗ್ಗದಲ್ಲಿ, ಅದು ಹಂಗೆ ಇತ್ತು, ತಿಂತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.